ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಜಾಬ್ ಅಪ್ಡೇಟ್ ಇದೆ, ಸೊ ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವರು ಅಪ್ಲೈ ಮಾಡೋ ಪ್ರಯತ್ನ ಮಾಡಿ. ಸೊ ಸಂಕ್ಷಿಪ್ತವಾಗಿದ್ರು ಬಹಳ ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದರೆ. ಇದರ ಅಫಿಷಿಯಲ್ ನೋಟಿಫಿಕೇಶನ್ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲೂ ಕೂಡ ನೀವು ಓದ್ಕೊಳ್ಬೋದು. ಆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸುಮಾರು ಸಾವಿರದ ಏಳ್ನೂರು ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳು ಅಂತ ಇದೆ, ಅದನ್ನ ಕಾಲ್ಫರ್ ಮಾಡಿದರೆ. ಇದಕ್ಕೆ ಬೇಕಾದಂಥ ವಿದ್ಯಾರ್ಹತೆ ಏನು, ಅದರ ಒಂದು ಸೆಲೆಕ್ಷನ್ ಕ್ರೈಟೀರಿಯಾ ಹೇಗಿರುತ್ತೆ, ಎಕ್ಸಾಮಿನೇಷನ್ಸ್ ಹೇಗಿರುತ್ತೆ ಎಲ್ಲ ಹೇಳ್ತೀನಿ ನಾನೀಗ. ನೋಡಿ, ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಅಂತಾರೆ. ಸೊ ಆ ಒಂದು ಸಂಸ್ಥೆಯಿಂದ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳು ಅಂತ ಅದರ ಹುದ್ದೆ ಹೆಸರು. ಸೊ let's begins. ಈಗ ಒಂದ್ ಕಡೆಯಿಂದ ಸ್ಕಾಲಪ್ ಮಾಡ್ಕೊಂಡು ಉಳಿದಂಥ ವಿವರಗಳ ಬಗ್ಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಮಾಡ್ತೇನೆ. ಈಗ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ Institute of Banking Personnel Selection ಅಂತ ಹೇಳ್ತಾರೆ ಅದನ್ನ. Institute of Banking Personnel Selection, that is I B P S ಅಂತ ಹೇಳ್ತಾರೆ. ದೇಶದ ಸುಮಾರು ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಸ್ಪೆಷಲ್ ಆಫೀಸರ್ಸ್ಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ನೇಮಕ ಮಾಡಿಕೊಳ್ಳುವುದಾಗಿ ಅಧಿಸೂಚನೆಯನ್ನ ಅವರು ಬಿಡಲಾಗಿದೆ ಅಂತ. ನೋಡಿ, ಅವರ ಒಂದು ಅಂಡರಲ್ಲಿ ಸುಮಾರು ಹನ್ನೊಂದು ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ತನ್ನ ಕಾರ್ಯವನ್ನು ಮಾಡ್ತಾವೆ. ಆ ಒಂದು ಬ್ಯಾಂಕ್ಸ್ ಅಲ್ಲಿ ಸುಮಾರು ಸಾವಿರದ ಏಳ್ನೂರು ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳನ್ನ ಕಾಲ್ಫರ್ ಮಾಡಿದ್ದಾರೆ. ಅವರಿಗೆಲ್ಲ I think through C E T exams ಮುಖಾಂತರವಾಗಿ ಆ ಹುದ್ದೆಗಳನ್ನ ತುಂಬ್ಕೋತಾರೆ. ಸೊ ಇನ್ನು ಲಾಸ್ಟ್ ಡೇಟ್ ಬಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಜುಲೈ ಟ್ವೆಂಟಿ ಒನ್ ಅಂತ ಇದೆ. So we have the only three days left, ಅಷ್ಟರೊಳಗಡೆ application ಹಾಕಬೇಕಾಗುತ್ತೆ. ಸೊ ವೆಬ್ಸೈಟ್ ಕೂಡ ಅವರೇ ಕ್ಲಿಯರ್ ಕಟ್ ಹೇಳಿದ್ದಾರೆ, that is H T T P slash W W W dot I B P S dot in ಅಂತ ಇದೆ. ಸೊ the profession name ಅಥವಾ ಪೋಸ್ಟ್ ನೇಮ್ ಏನಪ್ಪಾ ಅಂದ್ರೆ junior manage management grade scale ಅಂತ ಒನ್ ಅಂತ ಬರುತ್ತೆ. That is junior management grade scale one. So ಇದರ ಒಂದು ವೇತನ ಶ್ರೇಣಿ ಬಗ್ಗೆ ನಿಮಗೆ ಹೇಳೋದಾದ್ರೆ ಸುಮಾರು ನಲವತ್ತೆಂಟು ಸಾವಿರದ ನಾನೂರ ಎಂಬತ್ತಿಂದ ನಿಯರ್ಲಿ ಏಯ್ಟಿ ಫೈವ್ ತೌಸಂಡ್ ನೈನ್ ಟ್ವೆಂಟಿವರೆಗೂ ಸ್ಯಾಲರಿ ಸಿಗುತ್ತೆ. ಇದಿಷ್ಟೇ ಅಲ್ಲ, ಅಂಡ್ ಅಲಾಂಗ್ ವಿತ್ ನಿಯಮಗಳಿಗೆ ಅನುಗುಣವಾಗಿ ಬ್ಯಾಂಕಿನ ಇತರ ಹೆಚ್ಚುವರಿಯಾಗಿ ಭತ್ಯೆ ಮತ್ತು ಸೌಕರ್ಯಗಳ ಸೌಲಭ್ಯಗಳನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಎಕ್ಸಾಮಿನೇಷನ್ ಸೆಂಟರ್ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಸೊ ಹೇಗೆಲ್ಲ ಬೀಳುತ್ತೆ ಎಕ್ಸಾಮಿನೇಷನ್ ಸೆಂಟರ್ ಅಂತ. ಸೊ here we go. ಪೂರ್ವಭಾವಿ ಪರೀಕ್ಷೆ ಹಾಗೂ ಮುಖ್ಯ ಪರೀಕ್ಷಾ ಕೇಂದ್ರಗಳು ಅಂತ ನೋಡಿ. ಇದಕ್ಕೆ ಎರಡೂ ರೀತಿಯ ಎಕ್ಸಾಮ್ಸ್ ಅನ್ನು ಕಂಡಕ್ಟ್ ಮಾಡಲಾಗುತ್ತೆ. ಒಂದು ಪೂರ್ವಭಾವಿ ಪರೀಕ್ಷೆ ಅಂತ ಹೇಳ್ತೀವಿ, ಅದಾದ ನಂತರದಲ್ಲಿ ಮೇನ್ಸ್ ಎಕ್ಸಾಮ್ ಬರುತ್ತೆ, ಅದಾದ್ಮೇಲೆ ಇಂಟರ್ವ್ಯೂ ಕೂಡ ಅಟೆಂಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಫೇಸ್ ಮಾಡಿ ಅಲ್ಲಿ ಹುದ್ದೆಯನ್ನ ಪಡ್ಕೊಳ್ಬೇಕು ಅಂದ್ರೆ ತುಂಬಾನೇ ಎಫರ್ಟ್ ಹಾಕ್ಬೇಕು ಅಲ್ಲಿಗೆಲ್ಲ. ಆ, ನೋಡಿ, ಇಲ್ಲಿ ಬೆಂಗಳೂರು, ಬೆಳಗಾವಿ, ಧಾರವಾಡ, ಕಲಬುರಗಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ ಮತ್ತು ಉಡುಪಿ ಇಷ್ಟು ಎಕ್ಸಾಮಿನೇಷನ್ ಸೆಂಟರ್ ಆಗಿ ಬೀಳುತ್ತೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ ಅಭ್ಯರ್ಥಿಗಳಿಗೆ. ಇನ್ನು ಇಲ್ಲಿನ ಒಂದು ಫೀಸ್ ಸ್ಕೇಲ್ ಸ್ಟ್ರಕ್ಚರ್ ಬಗ್ಗೆ ಹೇಳೋದಾದ್ರೆ ಸಾಮಾನ್ಯ ಒ ಬಿ ಸಿ ಹಾಗೂ ಇತರೆ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಇದೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಮತ್ತೆ ಮಾಜಿ ಯೋಧರಿಗೆ ನೂರ ಎಪ್ಪತ್ತೈದು ರೂಪಾಯಿ ಮಾತ್ರ ಅರ್ಜಿ ಶುಲ್ಕವನ್ನು ಇಲ್ಲಿ ಮಾಡಲಾಗಿದೆ. ನೋಂದಣಿ ನಂತರ, ಯಾಕಂದ್ರೆ ಯಾವುದೇ ಒಂದು ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ ಮೊದಲು ಸೆಲ್ ನಂಬರ್ ಅಥವಾ ಜಿಮೇಲ್ ಐಡಿಯನ್ನು ಕೊಟ್ಬಿಟ್ಟು ಸೊ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ಸುತ್ತೆ. ಸೊ ಆಫ್ಟರ್ವರ್ಡ್ಸ್ ಅದಾದ ನಂತರದಲ್ಲಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಶುಲ್ಕ ಪಾವತಿಸಬೇಕಾಗತ್ತೆ.
ಅರ್ಜಿ ಶುಲ್ಕ, ಇಂಟಿಮೇಷನ್ ಶುಲ್ಕ, ವಹಿವಾಟು ಶುಲ್ಕಗಳನ್ನು ಅಭ್ಯರ್ಥಿಯು ಭರಿಸಬೇಕಾಗುತ್ತೆ ಅಂತ. ಅಂದರೆ ಅವರು ಯಾವ್ಯಾವ ಮಾದರಿಯ ಶುಲ್ಕ ಬರುತ್ತೆ ಎಲ್ಲವೂ ಕೂಡ ಅದನ್ನು ಅಪ್ಲಿಕೇಶನ್ ಆಗ್ತಕ್ಕಂಥ ಅಪ್ಲಿಕ್ಯಾಂಟ್ ಅದು ಭರಿಸಬೇಕಾಗುತ್ತೆ. ಇನ್ನು ಇಲ್ಲಿ ವಯೋಮಿತಿ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಯಾರಿಗೆಲ್ಲ ಎಷ್ಟೆಷ್ಟು ಏಜ್ ಆಗಿರಬೇಕು ಅಂತ ನೋಡಿ ಇಲ್ಲಿ. ಸೊ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕನಿಷ್ಠ ಇಪ್ಪತ್ತು ವರ್ಷ ಹಾಗೂ ಗರಿಷ್ಠ ಮೂವತ್ತು ವರ್ಷಗಳಿಗಿಂತ ಹೆಚ್ಚಿರಬಾರದು ಅಂತ ನೋಡಿ. ಯಾವುದಕ್ಕೆ? ಸೊ ಒಂದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನಿಷ್ಠ ಇಪ್ಪತ್ತು ವರ್ಷ ಆಗಬೇಕು ಅಪ್ಲಿಕೇಶನ್ ಹಾಕಬೇಕಾದ್ರೆ. ಇನ್ನು ಮ್ಯಾಕ್ಸಿಮಮ್ ಮೂವತ್ತು ವರ್ಷಗಳಿಗಿಂತ ಹೆಚ್ಚಿರಬಾರ್ದು ಅಂತ. ಮ್ಯಾಕ್ಸಿಮಮ್ ಮೂವತ್ತಿದ್ರು ಓಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಅದಕ್ಕಿಂತ ಕ್ರಾಸ್ ಆಗಿರ್ಬಾರ್ದು ಏಜ್ ಅಂತ. ಅಂದರೆ ಅಭ್ಯರ್ಥಿಗಳು ಎರಡು ಏಳು ಸಾವಿರದ ಒಂಬೈನೂರ ತೊಂಬತ್ತೈದಕ್ಕಿಂತ ಮುಂಚಿತವಾಗಿ ಮತ್ತೆ ಒಂದು ಏಳು ಎರಡು ಸಾವಿರದ ಐದರ ನಂತರ ಜನಿಸಿರಬಾರದು ಅಂತ ನೋಡಿ. ಅದು ಏನು ಹೇಳಿದೆ ಅದರ ಅರ್ಥ ಇದು, ಎರಡು ಏಳು ಸಾವಿರದ ಒಂಬೈನೂರ ತೊಂಬತ್ತೈದಕ್ಕಿಂತ ಮುಂಚಿತವಾಗಿ ಮತ್ತೆ ಒಂದು ಏಳು ಎರಡು ಸಾವಿರದ ಐದರ ನಂತರದಲ್ಲಿ ಅವ್ರು ಹುಟ್ಟಿರಬಾರ್ದು ಅಂತ ಅಷ್ಟೇ ಇದು ಸರ್ಕಾರದ ನಿಯಮಾನುಸಾರ. ಸೊ ಕೆಲವೊಬ್ಬರಿಗೆಲ್ಲ ರಿಲ್ಯಾಕ್ಸೇಷನ್ಸ್ ಇದ್ದೇ ಇರುತ್ತೆ, ಪ್ರತಿಯೊಂದು ಎಕ್ಸಾಮ್ಸ್ಲೂ ಇರುತ್ತೆ ಅದು. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷವನ್ನು ಸಡಿಲಿಕೆ ಮಾಡಿದ್ದಾರೆ. ಇನ್ನು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳಿದೆ. ಇನ್ನು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಸುಮಾರು ಹತ್ತು ವರ್ಷಗಳಷ್ಟು ವಯೋಮಿತಿಯನ್ನು ಇಲ್ಲಿ ಸಡಿಲಿಕೆ ಮಾಡಲಾಗಿವೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅರ್ಜಿ ಸಲ್ಲಿಸಲಿಕ್ಕೆ ವೆಬ್ ಲಿಂಕ್ ಅವರೇ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ನಿಮಗೆ ಶೇರ್ ಮಾಡ್ತೀನಿ ನಾನು. ನೋಡಿ, ಇದು web link H T T P I B P S R E G dot I B P S dot in. ತುಂಬ ಇದೆ, ಅದನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ. ಬೇಕಾದ್ರೆ ಅದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ ನಾನು, ನೀವು ಅಲ್ಲಿ ಕ್ಲಿಕ್ ಮಾಡ್ಬೋದು. ನೋಟಿಫಿಕೇಶನ್ ಬೇಕು ಅಂದರೆ W W dot I B P S dot in browse ಮಾಡಿದ್ರೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ಬೇಕಾದ್ರೆ ನಾನೇ ಬ್ರೌಸ್ ಮಾಡಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ಗಮನಿಸಿ ಅಂತ ಹೇಳಿ ಒಂದು ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರಗಳನ್ನು ಹೇಳಿದ್ದಾರೆ. ಸೊ ಏನು ನೋಡೋಣ ಇಲ್ಲಿ ನೋಟಲ್ಲಿ, I T officer scale one ಹೊರತುಪಡಿಸಿ ಬೇರೆ ಹುದ್ದೆಗಳಿಗೆ ಅಭ್ಯರ್ಥಿಯು ಕಂಪ್ಯೂಟರ್ ನಿರ್ವಹಣಾ ಜ್ಞಾನ ಹೊಂದಿರುವುದು ಕಡ್ಡಾಯವಾಗಿದೆ. ಆಲ್ಮೋಸ್ಟ್ ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಪ್ರತಿಯೊಂದು ಪ್ರತಿಷ್ಠಿತ ಸಂಸ್ಥೆಗಳ ಸಿ ಇ ಟಿ ಎಕ್ಸಾಮನ್ನು ಫೇಸ್ ಮಾಡಬೇಕು ಅಂದರೆ so it's a very importantly ಪ್ರತಿಯೊಬ್ಬರು ಕೂಡ ಕಂಪ್ಯೂಟರ್ ನಾಲೆಜನ್ನು ನೈಂಟಿ ಫೈವ್ ಪರ್ಸೆಂಟ್ ಹೊಂದಿರಲೇಬೇಕಾಗುತ್ತೆ ಈಗ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ. ಹಾಗಾಗಿ ಅವ್ರು ಹೇಳಿರುವಂಥದ್ದು I T officer scale one ಹೊರತುಪಡಿಸಿ ಬೇರೆ ಹುದ್ದೆಗಳಿಗೆ ಏನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ so must and should computer ನಿರ್ವಹಣಾ ಜ್ಞಾನವನ್ನು ಹೊಂದಿರಲೇಬೇಕು ಕಂಪಲ್ಸರಿ ಅಂತ ಹೇಳಿದ್ದಾರೆ. ಹೀಗಾಗಿ ಕಂಪ್ಯೂಟರ್ ಕಲಿಕೆ ಬಗ್ಗೆ ದೃಢೀಕರಣ ಪತ್ರವನ್ನು ಕೂಡ ಅಭ್ಯರ್ಥಿ ಹೊಂದಿರಬೇಕಾಗತ್ತೆ ಅಂತ. ಸೊ ಯಾವ್ಯಾವುದೋ ಪ್ರೈವೇಟಲ್ಲಿ ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ತಗೊಂಡ್ರೆ ಅದು ವರ್ಕೌಟ್ ಆಗಲ್ಲ. ಅದು ಅಥೆಂಟಿಕೇಟ್ ಕಂಪ್ಯೂಟರ್ ಆಗಿರ್ತಕ್ಕಂಥ ಒಂದಷ್ಟು ಸರ್ಟಿಫಿಕೇಟ್ ಬೇಕು, ಅದನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ ಇಂಥ ಪ್ರತಿಷ್ಠಿತ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೇಮಕಾತಿ ಆಗಬೇಕು ಅಂತಂದ್ರೆ. ಇನ್ನು ಇಂಗ್ಲಿಷ್ ಭಾಷೆ ಒಂದನ್ನು ಹೊರತುಪಡಿಸಿ ಮತ್ತೆಲ್ಲ ಪ್ರಶ್ನೆಗಳು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಬರುತ್ ಇರುತ್ತವೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಮೇನ್ ಲ್ಯಾಂಗ್ವೇಜಸ್ ಎರಡು ಇಲ್ಲಿ, ಒಂದು ಇಂಗ್ಲಿಷ್ ಮತ್ತು ಹಿಂದಿ. ತಪ್ಪು ಉತ್ತರ ಗುರುತಿಸಿದ್ದಲ್ಲಿ ಪ್ರಿಲಿಮ್ಸ್ ಮತ್ತು ಮುಖ್ಯ ಪರೀಕ್ಷೆಗಳಿಗೆ ಆಯಾ ವಿಷಯಕ್ಕೆ ಪ್ರತಿ ಪ್ರಶ್ನೆಗೆ ನಿಗದಿಪಡಿಸಿದ ಅಂಕದ ಝೀರೋ ಪಾಯಿಂಟ್ ಟೂ ಫೈವ್ ಅಂದರೆ ಒಂದು ಪ್ರಶ್ನೆ ತಪ್ಪಾಯಿತು ಅಂದರೆ ಮೇ ಬಿ ಎಸ್ ಅಂದರೆ ಒನ್ ಝೀರೋ ಪಾಯಿಂಟ್ ಟೂ ಫೈವ್ ಒಂದು ಪ್ರಶ್ನೆ ತಪ್ಪಾದರೆ ಝೀರೋ ಪಾಯಿಂಟ್ ಟೂ ಫೈವ್ ಅಷ್ಟು ಅಂಕವನ್ನು ಇಲ್ಲಿ ಕಡಿತ ಮಾಡಲಾಗುತ್ತೆ ಅಂತ. ಅದನ್ನು ನೆಗೆಟಿವ್ ವ್ಯಾಲ್ಯೂಯೇಷನ್ ಅಂತ ಹೇಳ್ತಾರೆ. ಋಣಾತ್ಮಕ ಮೌಲ್ಯಮಾಪನ ನಿಯಮದಂತೆ ಗಳಿಸಿದ ಅಂಕದಿಂದ ಇಲ್ಲಿ ಕಳೆಯಲಾಗುತ್ತೆ ಅಂತ. ಸೊ ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ಎಷ್ಟು ನೀವು ಪ್ರಶ್ನೆಗಳನ್ನ ತಪ್ಪಾಗಿ ಉತ್ತರ ಕೊಟ್ಟರೆ ಮಾರ್ಕ್ಸ್ ಹೋಗುತ್ತೆ ಅಂತ. ಈಗ ನೋಡಿ ಇಲ್ಲಿ ಆ, ಪ್ರತಿ ಪ್ರಶ್ನೆಗೆ ನಿಗದಿಪಡಿಸಿದ ಅಂಕದ ಝೀರೋ ಪಾಯಿಂಟ್ ಟೂ ಫೈವ್ ಅಂತ. ಅಂದರೆ ಮೇ ಬಿ ಅಲ್ಲಿಗೆ ನೀವೇ ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಈಗ ಝೀರೋ ಪಾಯಿಂಟ್ ಟೂ ಫೈವ್ ಅಂದರೆ so one two three four maybe ಒಂದು ನಾಲ್ಕು ಪ್ರಶ್ನೆ ತಪ್ಪಾಯಿತು ಅಂದರೆ ಒನ್ ಮಾರ್ಕ್ಸ್ ಸ್ಕಿಪ್ ಆಗುತ್ತೆ ಅಲ್ಲಿ. ಸೊ ಆ ಥರ ನೀವು ಲೆಕ್ಕ ಹಾಕೊಳ್ಬೇಕು ಅದನ್ನು. ಇನ್ನು ಉಳಿದಂತೆ ಇಲ್ಲಿ ಆ, ನೋಡಿ ಇಲ್ಲಿ ಹೇಳಿದ್ದಾರೆ ನೇಮಕಾತಿ ಪ್ರಕ್ರಿಯೆಯನ್ನು ಹೇಗೆ ಮಾಡಲಾಗುತ್ತೆ ಅಂತ. ನಾನು ಅವಾಗಲೇ ಹೇಳಿದ ಹಾಗೆ ಇದರ ನೇಮಕಾತಿ ಪ್ರಕ್ರಿಯೆಗಳು ಹೇಗಿರುತ್ತೆ. ಸೊ ಈ ಮೂರು ಹಂತಗಳಲ್ಲಿ ಇದರ ನೇಮಕಾತಿಯನ್ನು ಮಾಡಲಾಗುತ್ತೆ. ಸೊ ಮೊದಲನೇದು ಪೂರ್ವಭಾವಿ ಪರೀಕ್ಷೆ ಅಂತ ಮಾಡ್ತಾರೆ, ಅದಾದಮೇಲೆ ಮುಖ್ಯ ಪರೀಕ್ಷೆ. ಇವೆಲ್ಲವೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳೇ. ಪೂರ್ವಭಾವಿ ಪರೀಕ್ಷೆ ಆಗಿರ್ಬೋದು ಮತ್ತೆ ಮುಖ್ಯ ಪರೀಕ್ಷೆ, ಪ್ರಿಲಿಮ್ಸ್ ಮತ್ತೆ ಮೇನ್ಸ್. ಅದಾದ ನಂತರದಲ್ಲಿ ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡ್ತಾರೆ. ಎರಡೂ ಲಿಖಿತ ಪರೀಕ್ಷೆಗಳು ಆನ್ಲೈನ್ ಮೂಲಕ ನಡೆಯಲಿವೆ. It is very important. Computer based test ಅಂತ ಹೇಳ್ತಾರೆ. ಸಿ ಬಿ ಟಿ ಮೋಡಲ್ಲಿ, ಯಾವುದೇ ಆಫ್ಲೈನ್ ಮೋಡಲ್ಲಿ ಕ್ವಶನ್ ಪೇಪರನ್ನು ಇಲ್ಲಿ ಪ್ರೊವೈಡ್ ಮಾಡಲ್ಲ. It's a purely online examination process ಇದು. ಪೂರ್ವಭಾವಿ ಪರೀಕ್ಷೆಯಲ್ಲಿ ಅಂದರೆ ಪ್ರಿಲಿಮ್ಸ್ ಅಲ್ಲಿ ಯಾರು ಆಯ್ಕೆ ಆಗ್ತಾರೆ ಅವರು ಮೇನ್ಸ್ ಹಾಜರಾಗಬೇಕಾಗತ್ತೆ. ಅಲ್ಲ ಆಯ್ಕೆ ಆಗಲಿಲ್ಲ ಅಂದ್ರೆ ಮೇ ಬಿ ಮೇನ್ಸಿಗೆ ಬರೋಕ್ಕಾಗಲ್ಲ ಅವರು. ಮುಖ್ಯ ಪರೀಕ್ಷೆಗಳಲ್ಲಿ ಅವರು ಎಷ್ಟು ಸ್ಕೋರ್ ಮಾಡ್ತಾರೆ ಆ ಒಂದು ಅಂಕಗಳ ಆಧಾರದ ಮೇಲೆ ಅವರನ್ನ ಇಂಟರ್ವ್ಯೂಗೆ ಕರೆಯಲಾಗುತ್ತೆ. ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನವಿರುತ್ತದೆ. ಇನ್ನು ಪರೀಕ್ಷೆಗಳು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿ ಇರುತ್ತೆ. It is main languages. ಕನ್ನಡದಲ್ಲಿ ಪರೀಕ್ಷೆ ಬರೆಯಲು ಯಾವುದೇ ರೀತಿಯ ಅವಕಾಶವನ್ನು ಮಾಡಿಲ್ಲ ಇಲ್ಲಿ. ಒಬ್ಬ ಅಭ್ಯರ್ಥಿ ಒಂದು ಹುದ್ದೆಗೆ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ ಆಲ್ಮೋಸ್ಟ್. ಸೊ ಈ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ತಕ್ಕಂಥ ಸಾವಿರದ ಏಳು ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಕೊಟ್ಟಂಥ ಮಾಹಿತಿ ಸೊ ಬಹುತೇಕ ಸರಿಯಾದ ರೀತಿ ಅರ್ಥ ಆಗಿದೆ ಅಂತ ಇಲ್ಲಿ ಭಾವಿಸ್ತಾ ಇದ್ದೀನಿ. ಸೊ ದಯಮಾಡಿ ಅದೊಂದು ಏನು ವೆಬ್ ಲಿಂಕ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನಾನು, ನೀವು ಕ್ಲಿಕ್ ಮಾಡಿ ಆ, ನೀವೇ ನೇರವಾಗಿ ಬ್ರೌಸ್ ಮಾಡ್ಬೋದು. ಸೊ ನೋಟಿಫಿಕೇಶನ್ ಬೇಕು ಅಂದರೆ ನಾನೇ ಅದನ್ನು ಡೌನ್ಲೋಡ್ ಮಾಡಿ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ಸೊ ಯಾರಿಗಾದರೂ ಉಪಯೋಗ ಆಗ್ತಕ್ಕಂಥ ಮಾಹಿತಿ ಅಂತ ನಿಮ್ಗೆ ಅನ್ಸಿದ್ರೆ ಸೊ ದಯಮಾಡಿ ಶೇರ್ ಮಾಡಿ. ನೀವು ನೋಡಿರ್ತಕ್ಕಂಥ ಆ, ನಮ್ಮೆಲ್ಲ ನೆಚ್ಚಿನ ಸಬ್ಸ್ಕ್ರೈಬರ್ಸ್ಗಳು, ನಿಮಗೇನಾದರೂ ಆಸಕ್ತಿ ಇದ್ದರೆ ನೀವು ಕೂಡ ಒಂದ್ಸಲ ಅಪ್ಲೈ ಮಾಡಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.